ಬಿ ಜೆ ಪಿ ಅದಾನ, ಹೆಂಗೆ ಹೇಳ್ತಾನೋ ಗೊತ್ತಿಲ್ಲ. ನಮ್ಮ ಸಹೋದರ ಬಿಟ್ಟುಕೊಟ್ಟಿದಾರ ಮತಕ್ಷೇತ್ರ ಅಂತೇಳಿ. ಅವ್ನಿಗೇನು ಸಂಬಂಧ ಗೊತ್ತಿಲ್ಲ ನನಗೆ. ಆದ್ರೆ ಒಂದು ಹೇಳ್ತೇನೆ, ಎರಡು ಸಾವಿರದ ನಾಲ್ಕರಲ್ಲಿ ಎಸ್ ಎಂ ಕೃಷ್ಣ ಅವ್ರನ್ನು ನನಗೆ ಕರೆದ್ರು. ಒಂದು ದಿವಸ ನನ್ನ ಕರೆಸಿ ಮಾತನಾಡಿದರು. ಅವ್ರು ಹೇಳಿದರು, ಎಂ ಬಿ ಪಾಟೀಲ್ರ ನನಗೆ ಅಪ್ಪುನೇ ಅಂತ ಕರಿತೀನಿ, ಶಿವಾನಂದ ಪಾಟೀಲು ಮತ್ತು ಏನಯ್ಯ ನೀನು
ಹಾಂ, ಇಲ್ಲ ಸರ್.
ಬಂದ್ ಮಾಡ್ರಿ ಫೋನ.
ಎಲ್ಲರದು ಹಾಳು ಮಾಡ್ತೀರ ಏನ್ರಿ? ಯಾ ನಾನು ರಿಪೀಟ್ ಮಾಡ್ತೀನಿ, ಮೊಬೈಲ್ ಆಫ್ ಮಾಡಿಲ್ಲ, ಭಾಳ ಕ್ಲಾರಿಟಿ ಬೇಕಾಗಿದೆ ಅದಕ್ಕೆ.
ಹಾಂ.
ಎರಡು ಸಾವಿರದ ನಾಲ್ಕರಲ್ಲಿ ಎಸ್ ಎಂ ಕೃಷ್ಣ ಅವರು ನನಗೆ ಕರೆದ್ರು, ಕರೆಸಿ ಮಾತನಾಡಿದರು.
ಹಿಂದೆ
ಮಾತನಾಡಿ ಹೇಳಿದರು, ಹೀಗೆ ನನಗೆ ಶಿವಾನಂದ ಪಾಟೀಲರು ಮತ್ತು ಸೋರ್ಗಾಮಿಯವರು, ಶಿವಾನಂದ ಪಾಟೀಲರು ಅವಾಗ ಶಾಸಕರಾಗಿದ್ದರು, ಶಿವಾ ಇವರು ಶಿವಾನಂದ ಪಾಟೀಲರು ಸೋರ್ಗಾವಿಯವರು ನನ್ನ ಭೇಟಿಯಾಗಿದ್ದರು.
ಸರ್.
ಅವರು ಪಕ್ಷ ಸೇರ್ಬೇಕಂತಾರೆ, ನಿನ್ನ ಅಭಿಪ್ರಾಯ ಏನು ಅಂತೇಳಿ. ಮತ್ತು ನನ್ನ ಅಭಿಪ್ರಾಯ ಏನೂ ಇಲ್ಲ, ನಮ್ಮದು ಅದು ರಾಜಕೀಯ ಒಂದಿದು ಇದೆ, ನನ್ನೇನು ಅದ್ರಾಗ ಅಭಿಪ್ರಾಯ ಇಲ್ಲ. ನನ್ನ ಮತಕ್ಷೇತ್ರ ಅಷ್ಟೇ, ನಾನು ನಂದು ಇಂಟ್ರೆಸ್ಟು, ಅದು ಬಿಟ್ಟು ನಾನೇನು ಇಂಟ್ರೆಸ್ಟ್ ಇಲ್ಲ. ಅವ್ರು ನೀವು ಕರೆದು ಮಾತಾಡಿರೋದು, ನಾನೇ ಕರೀಲಿ ಅಂತ, ನಿಮ್ಮನ್ನು ಬಂದು ಭೇಟಿಯಾಗಿದ್ದಾರೆ, ನೀವು ಹೇಳ್ರಿ ಏನು ಅಂತೇಳಿ. ಇಲ್ಲ, ಆ್ಯಸ್ ಅ ಲೀಡರ್ ನೀವು as a member, batch member of parliament ಹೌದು, ನೀವು ಆ್ಯಸ್ ಅ ಅಲ್ಲಿ ರಿಪ್ರೆಸೆಂಟ್ ಮಾಡೋದ್ರಿಂದ ಬಿಜಾಪುರ ಜಿಲ್ಲೆಯಿಂದ ಕರೆದು ಮಾತಾಡ್ರಿ ಅಂತೇಳಿ. ನಾನು ಶಿವಾನಂದ ಪಾಟೀಲ್ರಿಗೆ ಸ್ವರ್ಗ ಅವ್ರಿಗೆ ಕರೆ ಕರ್ಸೋ ಸ್ವರ್ಗ ಅವರಿಗೂ ಕೂಡ ಇದ್ದಾರೆ, ಆರೋಗ್ಯವಂತರಾಗಿದ್ದಾರೆ, ಹಿರಿಯರಿದ್ದಾರೆ. ಅವರಿಬ್ಬರನ್ನು ಕರೆಸಿದೆ. ಕರೆಸಿದ ಆತನು ಹೇಳಿದೆ, ಎಸ್ ಎಂ ಕೃಷ್ಣ ಅವರು ನಿಮ್ಮನ್ನು ಕರೆದು ಮಾತನಾಡಂಥೇಳಿ ನನಗೆ ನಿರ್ದೇಶನವನ್ನು ಕೊಟ್ಟಿದ್ದಾರೆ, ಅದರ ಪ್ರಕಾರ ನಿಮ್ಮನ್ನು ಕರೆದಿದ್ದೀನಿ, ಹೀಗೆ ತಾವು ಭೇಟಿಯಾಗಿದ್ರತ್ತೆ ಏನು ಅಂತೇಳಿ. ನನ್ನ ಕೇಳಿದ್ರು, ನಿಮ್ಮ ಇಂಟ್ರೆಸ್ಟ್ ಏನು? ನಮ್ಮ ಇಂಟ್ರೆಸ್ಟ್ ಏನಲ್ಲಪ್ಪ, ನನ್ನ ಮತ್ತೆ ನಾನು ಹೇಳಿದ್ದೀನಿ ಅವ್ರಿಗೆ ಎಸ್ ಎಸ್ ಎಂ ಕೃಷ್ಣ ಅವ್ರಿಗೆ ಅಂತ ಹೇಳಿ. ಆಮ್ಯಾಗೆ ಇವರು ಯಾರು ಶಿವ ಅದು ನಮ್ಮ ಶಿವಾನಂದ ಪಾಟೀಲ್ರು, ನಾನು ಅವ್ರ ಜೊತೆನೇ ಮಾತಾಡಬೇಕು ಅಂತ. ಮತ್ತು ಅವ್ರ ಜೊತೆ ಮಾತಾಡ್ಬೇಕು, ಅವ್ರ ಜೊತೆ ಮಾತಾಡಿ, ಅವ್ರ ಜೊತೆ ಮಾತಾಡಬೇಕು ಅಂತ ಹೇಳಿದ್ರು. ಆಯಿತು, ಅವ್ರ ಜೊತೆ ಮಾತಾಡಿ ಅಂತೇಳಿ. ಮುಂದೆ ನಾನು ಎಸ್ ಎಂ ಕೃಷ್ಣ ಅವ್ರಿಗೆ ಹೇಳಿದೆ, ಸರ್ ಅವ್ರು ನಿಮ್ಮ ಜೊತೆ ಮಾತಾಡಬೇಕು, ನಿಮ್ಮ ಜೊತೆ ಮಾತಾಡಿ. ಆಗಿದ್ದಿಷ್ಟು. ನಾನೇನೋ ಅವ್ರು ಕಾಂಗ್ರೆಸ್ ಪಕ್ಷಕ್ಕೆ ಬರ್ರಿ ಅಂತ ಕೇಳಿಲ್ಲ, ಬರಬೇಡ ಅಂತನೂ ಹೇಳಿಲ್ಲ, ವಿರೋಧನೂ ವ್ಯಕ್ತಪಡಿಸಿಲ್ಲ. ಅವರು ಎಸ್ ಎಂ ಕೃಷ್ಣ ಅವ್ರು ಹೇಳಿದ ಪ್ರಕಾರ ಕರೆದಿದ್ದೆ, ಮಾತನಾಡಿದೆ, ಅವ್ರ ಜೊತೆನೇ ಮಾತಾಡಬೇಕು ಅಂತ ಮಾತಾಡಿ ಅಂತ ಹೇಳಿದೆ. ಎಸ್ ಎಂ ಕೃಷ್ಣ ಅವ್ರಿಗೆ ನೀವು ಮಾತಾಡಿ ಅಂತ ಹೇಳಿ. ಇಷ್ಟ ಆಯ್ತಾ? ಮುಂದೆ ಅವರು ಅವ್ರವ್ರ ಮಾತುಕತೆ ಏನಾಯಿತು ನನಗೆ ಗೊತ್ತಿಲ್ಲ. ನಂತರ ಅವರು ಬಾಗೇವಾಡಿಯಿಂದ ಸ್ಪರ್ಧೆ ಮಾಡಿದರು. ಇದು ಟೂ ತೌಸಂಡ್ ಫೋರ್ನಲ್ಲಿ. ಮತ್ತು ಟೂ ತೌಸಂಡ್ ಎಂಟು ನಾಲ್ಕರಲ್ಲಿ ಇವರು ಕ್ಯಾಂಡಿಡೇಟ್ ಆಗಿದ್ರು, ಯಾರು ಬಹುಶಃ ರುದ್ರಗೌಡರಾಗಿದ್ದರು, ನನ್ನ ವಿರೋಧ ಎಂ ಎಸ್ ರುದ್ರಗೌಡರು, ಬಿ ಜೆ ಪಿ ಇದ್ದಾರೆ, ಜನತಾದಳ ಯಾರಾಗಿದ್ರು ಗೊತ್ತಿಲ್ಲ,
ರಿಪಬ್ಲಿಕ್ ಒಂದು ಸ್ವಲ್ಪ ಕೈ ಮನೆ. ರಿಪಬ್ಲಿಕ್ government. ಹೌದು ಸರ್. ರಿಪಬ್ಲಿಕ್ ಒಂದು. ಇಲ್ಲ ಸರ್, ಜನತಾದಳ ಸಂಯುಕ್ತ ಅದು ಇದು ಇತ್ತು, ಕೊಯಲೇಷನ್ ಆಗಿತ್ತು ಸರ್ ಅವಾಗ.
ಅದು ನೆನಪಿಲ್ಲ ಅದು. ಹಾಂ, ಕೋರ್ಷಿ ಮುಂದೆ ಎರಡು ಸಾವಿರ ನಾಲ್ಕು ಆಯಿತಾ, ಎಂಟರಿಂದ ಇಲ್ಲಿವರೆಗೆ ನಾಲ್ಕು ಬಾರಿ ನನ್ನ ವಿರುದ್ಧ ಯಾರು ಕ್ಯಾಂಡಿಡೇಟ್ ಅದಾರ ನಿಮ್ಗೆ ಗೊತ್ತು.
ರಿಪಬ್ಲಿಕ್ ಡೌನ್ ಮಾಡಪ್ಪ. ಎಂಟು ಡೌನ್ ಮಾಡಂತ ಒಂಚೂರು.
ಎರಡು ಬಾರಿ ಬಿ ಜೆ ಪಿಯಿಂದ, ಎರಡು ಬಾರಿ ಜನತಾದಳದಿಂದ ಯಾರು ಕ್ಯಾಂಡಿಡೇಟ್ ಆಗಿದಾರ ನಿಮ್ಗೆ ಗೊತ್ತಿದೆ.
ವಿಜಯಗೌಡ್ರು.
ನಾಲ್ಕು ಬಾರಿ ಕ್ಷೇತ್ರ ಬಿಟ್ಟುಕೊಟ್ಟೆ, ಅದನ್ನು ಬಿಟ್ಟು ನಿಮ್ಗೆ ಕ್ಷೇತ್ರ ಬಿಟ್ಕೊಡತ್ತಾ ಹೇಳಿಲ್ಲ. ಯಾಕೆ ಸುಮ್ಮ ಸುಮ್ಮನೆ ಇದನ್ನು ಇದಕ್ಕೆ ಹಿತೈಷಿ ಆಡ್ಬೇಕಂತ ನೀವು? ಇದು ಸತ್ಯನೋ ಸುಳ್ಳು ಸ್ವರ್ಗಾಮಿಗೆ ಹೊರಗೆ ಹೋಗಿ ಕೇಳ್ರಿ. ಮತ್ತು ಎಸ್ ಎಂ ಕೃಷ್ಣ ಅವ್ರಿಗೆ ಆರೋಗ್ಯ ಸರಿ ಇಲ್ಲ, ಅವ್ರಿಗೆ ಮೆಮ್ರಿ ಚೆನ್ನಾಗಿತ್ತು ಅವ್ರು ಕೇಳ್ಬೋದಾಗಿತ್ತು, ಅವ್ರು ನನ್ನ ಹೇಳ್ತಾ ಇರೋದಲ್ಲ. ಅದಕ್ಕೆ ಇದು ಬೇಡ. ನಾನು ಈ ಸಂದರ್ಭ ಅಲ್ಲ, ನಾವು ಎಲ್ಲರೂ ಕಾಂಗ್ರೆಸ್ ಪಕ್ಷದಲ್ಲಿ ಒಟ್ಟಾಗಿರಬೇಕಾಗಿದೆ. ಇವತ್ತು siddaramaiahನವ್ರನ್ನ ಬೆಂಬಲಿಸಬೇಕಾಗಿದೆ. ಅವ್ರಿಗೆ ನೈತಿಕ ಸ್ಥೈರ್ಯವನ್ನು ತುಂಬಿದೆ, ಅವ್ರು ಭಾಳ ಬಲಿಷ್ಠರಾಗಿದ್ದಾರೆ. ಇವತ್ತು ಈ ಸುಳ್ಳು ಆಪಾದನೆ ಹೇರಿ ಏನು ಬಿ ಜೆ ಪಿಯವ್ರು ಮಾಡ್ತಾ ಇದ್ದಾರೆ, ಅದು ಇವತ್ತು ಸಹ ನ್ಯಾಯದಲ್ಲಿ ಅದು ಬಿದ್ದೋಗ್ತದೆ, ನ್ಯಾಯ ಸಿಗ್ತದೆ. siddaramaiahನವರು ಇನ್ನಷ್ಟು ಬಲಿಷ್ಠರಾಗಿ ಹೊರಬರ್ತಾರೆ. ನಮ್ಮಲ್ಲಿ ಇವತ್ತು ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ. ಅದೆಲ್ಲ ಮುಗಿದ ಮೇಲೆ ಮುಂದೆ ಪಕ್ಷ ತೀರ್ಮಾನ ಏನು ಮಾಡ್ತದೆ, siddaramaiahನವ್ರದ್ದೆಲ್ಲ ಪಾಳೆ ಮುಗಿದ ಮೇಲೆ ಮುಂದೊಂದು ದಿನ ಅವ್ರನ್ನ ಇದು ಮಾಡ್ಕೊಂಡು ಆಗ್ಬೇಕಂತ ಯಾವುದು that's the last thing. ಅವರೊಬ್ಬರೇ ಅಲ್ಲ, ಯಾರ್ದಾರೇ ಕಡೆ ಕಿತ್ಕೊಂಡು ನಾನು ಮುಖ್ಯಮಂತ್ರಿ ಆಗುವಂಥ ದುರಾಸೆ ನನಗಿಲ್ಲ. ಆಸೆ ಇದೆ ನನಗೆ ಮುಖ್ಯಮಂತ್ರಿ ಆಗಬೇಕು, ರಾಜ್ಯದಲ್ಲಿ ಒಳ್ಳೆ ಕೆಲಸ ಮಾಡಬೇಕು ಅಂತೇಳಿ. ಆದರೆ ಇದೆಲ್ಲವೂ ಕೂಡ ಯಾವಾಗ ಆಗ್ತದೆ? ಪಕ್ಷ ನಿರ್ಧಾರ ಮಾಡಬೇಕಾಗ್ತದೆ, ಶಾಸಕರಿಗೆ ಮಾಡಬೇಕಾಗ್ತದೆ. ಆ ಟರ್ನ್ ಬಂದಾಗ ಆಗ್ತದೆ.